ಭಾರತದಲ್ಲಿ ಹೆಣ್ಣು ಮಕ್ಕಳ ಹಕ್ಕುಗಳ ಬಗ್ಗೆ ಜಾಗೃತಿ ಮೂಡಿಸಲು ಮತ್ತು ಅವರ ಜೀವನದಲ್ಲಿ ಅವರು ಎದುರಿಸುತ್ತಿರುವ ಅಸಮಾನತೆಗಳನ್ನು ಎತ್ತಿ ತೋರಿಸಲು ಹೆಣ್ಣು ಮಕ್ಕಳ ದಿನದ ಇತಿಹಾಸ ಮತ್ತು ಮಹತ್ವವನ್ನು ತೋರಿಸಲು ಹೆಣ್ಣು ಮಕ್ಕಳ ಆಚರಣೆ ಮಾಡುತ್ತಿದ್ದಾರೆ ಗೋಕಾಕ್ನಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಯುವ ಸಂಘಟನೆಯವರು ಗೋಕಾಕ್ ನಗರದ ವಾರ್ಡ್ ನಂಬರ್ ಇಪ್ಪತ್ತರ ಸದಸ್ಯರಾದ ವನಶ್ರೀ ಬಸವರಾಜ್ ಸಾಯಣ್ಣವರ್ ಇವರ ಸಹಕಾರದೊಂದಿಗೆ ತಾಯಿ ಮತ್ತು ಮಕ್ಕಳ ನಡುವಿನ ಬಾಂಧವ್ಯವನ್ನು ಹೆಚ್ಚಿಸಲು ಮಹಾಲಿಂಗೇಶ್ವರ ನಗರದಲ್ಲಿ ಮಗುವೆ ನೀನೇ ನನ್ನ ದೈವ ಎಂಬ ಕಾರ್ಯಕ್ರಮ ಮಾಡುವ ಮೂಲಕ ತಾಯಿ ಮಕ್ಕಳ ಬಾಂಧವ್ಯವನ್ನ ಮಕ್ಕಳ ಜೊತೆ ತಾಯಂದಿರು ಸಂತೋಷದಿಂದ ಕುಣಿದು ಕೋಪಾಳಿಸಿದರು ಈ ಕಾರ್ಯಕ್ರಮದಲ್ಲಿ ತಾಯಂದಿರಿಗೆ ಮ್ಯೂಸಿಕಲ್ ಚೇರ್ ಫ್ಯಾಷನ್ ಶೋ ಲಿಂಬು ಚಮಚೆ ಮತ್ತು ತಾಯಿ ಜೊತೆಯಲ್ಲಿ ಮಗುವಿನ ಡ್ಯಾನ್ಸ್ ಅಣ್ಣ ತಂಗಿ ಅಕ್ಕ ತಮ್ಮ ಡ್ಯಾನ್ಸ್ ಕಾರ್ಯಕ್ರಮಕ್ಕೆ ಕೇಕ್ ಕಟ್ ಮಾಡುವ ಮೂಲಕ ಚಾಲನೆ ನೀಡಿ ವಿಜೃಂಭಣೆಯಿಂದ ಆಚರಿಸಿದ್ರು ಇನ್ನು ಈ ಕಾರ್ಯಕ್ರಮದಲ್ಲಿ ವಿಜೇತರಾದ ತಾಯಿ ಮಗುವಿಗೆ ಸಂಘಟನೆಯ ಅಧ್ಯಕ್ಷರಾದ ಸುರೇಶ್ ಕುಮರೇಶಿ ನ್ಯಾಯವಾದಿಗಳಾದ ದೀಪು ಮೂಶಪ್ಪಗೌಳ್ ನಾಗವ ಮಾಸ್ತಮರಡಿ ರಾಘವೇಂದ್ರ ಮೂಶಪ್ಪಗೌಳ್ ಅಶೋಕ್ ಮೂಶಪ್ಪಗೌಳ್ ಇವರು ಬಹುಮಾನ ವಿತರಿಸಿ ಮಕ್ಕಳಿಗೆ ಶುಭ ಹಾರೈಸಿದ್ರು ಈ ಸಂದರ್ಭದಲ್ಲಿ ಶ್ರೀದೇವಿ ಚಿಕ್ಕಪ್ಪಗೋಳ್ ಗೀತಾ ಮೂಶಪ್ಪಗೋಳ್ ಪೂರ್ಣಿಮಾ ಕುಮಾರೇಶ್ ಪೂಜಾ ಮಿರ್ಜಿ ಅಶ್ವಿನಿ ಮುಶಪ್ಪಗೌಳ್ ಜಯಶ್ರೀ ಮೋರೆ ಪ್ರಿಯಾಂಕಾ ಮಿರ್ಜಿ ಸಂಜನಾ ಮೂಶಪ್ಪಗೋಳ್ ಸೇರಿದಂತೆ ಶ್ರೀ ಮಹರ್ಷಿ ವಾಲ್ಮೀಕಿ ಯುವ ಸಂಘಟನೆಯ ಪದಾಧಿಕಾರಿಗಳು ಇನ್ನುಳಿದವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮೆರಗು ತಂದರು ಬ್ಯೂರೋ ರಿಪೋರ್ಟ್ Gokak voice names Gokar.